ನಮಸ್ಕಾರ ಎಲ್ಲ ಹಾವೇರಿ ಜಿಲ್ಲೆಯ ಬ್ಯಾಡಗಿ ಪಟ್ಟಣದಲ್ಲಿರೋ ಎಲ್ಲ ಪೇಂಟರ್ಸ್ಗಳಿಗೂ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದರೆ ಏಷ್ಯನ್ ಪೇಂಟ್ಸ್ ಅವರು ಟ್ರೈನಿಂಗ್ನ ಅರೇಂಜ್ ಮಾಡಿದ್ದಾರೆ. ಬ್ಯೂಟಿಫುಲ್ ಹೋಮ್ಸ್ ಅಕಾಡೆಮಿ ಅಂತ ಇದ್ರ ಹೆಸರು. ಅಂದರೆ royalplay design ಮಾಡೋದಾಗಿರಲಿ ಅಥವಾ ಸ್ಟ್ರಕ್ಚರ್ ಮಾಡೋದಾಗಿರಲಿ ಅಥವಾ ಸ್ಟೆನ್ಸಿಲಿಂದ ಯಾವ ಥರ design ಮಾಡೋದು ಅಥವಾ ಮಾಸ್ಕಿಂಗ್ ಟೇಪಿಂದ ಯಾವ ಥರ ಡಿಸೈನ್ಗಳನ್ನ ಮಾಡೋದು, ವುಡ್ ಪಾಲಿಶ್ನ ಯಾವ ಥರ ಮಾಡೋದು ಮತ್ತು waterproofing ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಪೇಂಟರ್ಗಳಿಗೆ ಇದೊಂದು ಒಳ್ಳೆ ತರಬೇತಿ ಅಂತಲೇ ಹೇಳ್ಬೋದು. ನಿಮ್ಮ ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಳೋಕೆ ಇದೊಂದು ಒಳ್ಳೆ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಎಲ್ಲ ಪೇಂಟರ್ಗಳು ಬಂದು ಇದರ ಲಾಭವನ್ನು ಪಡ್ಕೋಬೇಕಾಗಿ ತಮ್ಮಲ್ಲಿ ಈ ಮುಖಾಂತರ ಕೇಳ್ತಾ ಇದ್ದೇವೆ. ಇದ್ರದ್ದು ಲೊಕೇಶನ್ ಎಲ್ಲಿ ಅಂದರೆ ಬ್ಯಾಡಗಿಯಲ್ಲಿರುವ ಶ್ರೀ ಬನಶಂಕರಿ ದೇವಸ್ಥಾನದ ಪಕ್ಕದಲ್ಲಿರೋ ಪಾಂಡುರಂಗ ದೇವಸ್ಥಾನದ ಸಭಾಂಗಣದಲ್ಲಿ ಈ ತರಬೇತಿನ ಕೊಡ್ತಾ ಇದ್ದಾರೆ. ಕರೆಕ್ಟ್ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಬರೀ ಹಾವೇರಿಯಲ್ಲಿ ಅಷ್ಟೇ ಅಲ್ಲದೇನೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಮತ್ತು ಕೆಲವೊಂದು ತಾಲೂಕುಗಳಲ್ಲೂ ಕೂಡ ಇದೇ ತರ ಟ್ರೈನಿಂಗ್ ನ ಕೊಡ್ತಾ ಇದ್ದಾರೆ. ಪೇಂಟರ್ಗಳೆಲ್ಲ ಹೋಗಿ ಇದರದ ಲಾಭವನ್ನ ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ನಮ್ಮ ಪೇಂಟರ್ಸ್ ಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಇದರದ್ದು ಕಂಪ್ಲೀಟ್ ಡೀಟೇಲ್ಸ್ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ನೀವು ಹೋಗಿ ನೋಡಿ.